ಕೆಲಸ ಇದು ನಿಜವಾಗಿ ಸಮಾಜ ಸೇವೆ. ಎಷ್ಟೆಷ್ಟೋ ಏನೇನೋ ಇದ್ದವರು ಇಂಥ ಕೆಲಸ ಮಾಡೋಂಗಿಲ್ಲ. ನೋಡ್ರಿ ಹಂಗೆ ಹೆಂಗೆ ಹೆಂಗೆ ನೋಡ್ತಿರಲ್ಲ ಈಗ ಎಲ್ಲ ಪೇಪರ್ನಲ್ಲಿ, ಆಮೇಲೆ ಟಿವಿಯಲ್ಲಿ ಶಂಕರ ಅಂತ ಹೇಳೋರಲ್ಲ, ಆ ರೀತಿ ಭಾಳ ಹೊಲಸು ವ್ಯವಸ್ಥೆ ಆಗಿಬಿಟ್ಟವು. ಏನು ಮಾಡೋಕ್ಕಾಗೋದು, ಅದು ತಿದ್ದೋದು ಭಾಳ ಕಠಿಣ ಅದ. ಆದ್ರೆ ಅಪ್ಪಗಳು ತಮ್ಮ ಕೆಲಸ ತಾವು ಮಾಡಬೇಕಲ್ಲ, ಉಳಿದ್ದೇನು ತಲೆ ಕೆಡಿಸ್ಕೊಂಡಿಲ್ಲ. ಅದಕ್ಕೆ ನೀವೆಲ್ಲರೂ ಮತ್ತೊಮ್ಮೆ ಮತ್ತೊಮ್ಮೆ ಈ ಮಹಾಮನೆಗೆ ಬರ್ರಿ. ಇಲ್ಲಿ ಇದ್ದು ನಾಲ್ಕೈದು ದಿನ ಇದ್ದು ಖುಷಿಪಟ್ಟು ಹೋಗೋದು ಬಹಳ ಮುಖ್ಯ. ಅದಕ್ಕೆ ನಾನು ಕೂಡ ಬಂದಿದ್ದೀನಿ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣರಿಗೆ ಹೇಳ್ತಾ ಈಗ ಅಕ್ಕಮಹಾದೇವಿ ಒಂದು ವಚನವನ್ನು ನಿಮ್ಮ ಪ್ರಸ್ತುತಪಡ್ತಾ ಇದ್ದೇನೆ. ಹೆದರದಿರು ಮನವೇ, ಬೆದರದಿರು ತನುವೇ, ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವನರಿತು ನಿಜವನರಿತು ನಿಶ್ಚಿಂತನಾಗಿರು, ನಿಜವನರಿತು ನಿಶ್ಚಿಂತನಾಗಿರು, ಹೆದರದಿರು ಮನವೇ, ಬೆದರದಿರು ತನುವೇ, ಫಲವಾದ ಮರಣ ಕಲ್ಲಲ್ಲಿ ಇಡುವುದೊಂದು ಕೋಟಿ, ಫಲವಾದ ಮರಣ ಕಲ್ಲಲ್ಲಿಡುವುದೊಂದು ಕೋಟಿ, ಎಲವದ ಮರಣ ಇಡುವರೊಬ್ಬರ ಕಾಣೆ, ಎಲವದ ಮರಣ ಇಡುವರೊಬ್ಬರ ಕಾಣೆ, ಹೆದರದಿರು ಮನವೇ, ಬೆದರದಿರು ತನುವೇ, ಹೆದರದಿರು ಮನವೇ, ಬೆದರದಿರು ತನುವೇ, ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿ ಇಲ್ಲದವರ ಬೈವರೊಬ್ಬರ ಕಾಣೆ, ಭಕ್ತಿ ಇಲ್ಲದವರ ಬೈವರೊಬ್ಬರ ಕಾಣೆ, ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವನರಿತು ನಿಜವನರಿತು ನಿಶ್ಚಿಂತನಾಗಿರು. ಹೆದರದಿರು ಮನವೇ, ಬೆದರದಿರು ತನುವೇ. ನಿಮ್ಮ ಶರಣರ ನುಡಿಯೇ ಎನಗೆ ಗತಿ ಸೋಪಾನ, ನಿಮ್ಮ ಶರಣರ ನುಡಿಯೇ, ನಿಮ್ಮ ಶರಣರ ನುಡಿಯೇ ಎನಗೆ ಗತಿ ಸೋಪಾನ. ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ. ಹೆದರದಿರು ಮನವೇ, ಬೆದರದಿರು ತನುವೇ, ಹೆದರದಿರು ಮನವೇ, ಬೆದರದಿರು ತನುವೇ. ನಿಜವನರಿತು ನಿಶ್ಚಿಂತನಾಗಿರು, ನಿಜವನರಿತು ನಿಶ್ಚಿಂತನಾಗಿರು. ಹೆದರದಿರು ಮನವೇ, ಹೆದರದಿರು ಮನವೇ, ಹೆದರದಿರು ಮನವೇ, ಬೆದರದಿರು ತನುವೇ. ಧನ್ಯವಾದ.